ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ mini tractor V S T Shakti double two four ಅನ್ನೋ ಒಂದು mini tractor ಮಾರಾಟಕ್ಕೆ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಯಾರಿಗೆ ಅವಶ್ಯಕತೆ ಇರುತ್ತೋ mini tractor ಅಂಥವ್ರು ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೀನಿ. ಹಾಗೆ ಡೈಲಿ ಇದೇ ರೀತಿ ವಿಡಿಯೋ ನೋಡಬೇಕೆಂದರೆ ನಮ್ಮ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಥರನೂ ಸೆಕೆಂಡ್ ಹ್ಯಾಂಡ್ tractor ಟ್ರಾಲಿಗಳು ಮಾರಾಟಕ್ಕಿದ್ದರೆ ನಮ್ಮ ಕೃಷಿ ಪ್ರಗತಿ ವಾಟ್ಸಪ್ ನಂಬರ್ ಕಳಿಸ್ಕೊಡ್ಬೋದು. ನಮ್ಮ ವಾಟ್ಸಪ್ ನಂಬರ್ನ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ ಅಂತ ಹೇಳ್ತಾ ಇನ್ನು ಲೇಟ್ ಮಾಡಿದ್ರೆ ಈ ಒಂದು tractor ಬಗ್ಗೆ ಮಾಹಿತಿ ಬಂದ್ಬಿಡೋಣ. ಈ ಒಂದು tractor ಒಂದು ಆಗಲೇ ಹೇಳಿದಾಗೆ V S T Shakti double two four ಅಂತೇಳಿ ಸ್ನೇಹಿತರೆ, ಇಪ್ಪತ್ತೆರಡು ಎಚ್ ಪಿ ಹೊಂದಿರತಕ್ಕಂಥ ಒಂದು ಗಾಡಿ ಸ್ನೇಹಿತರೆ, ಟ್ವೆಂಟಿ ಟು ಎಚ್ ಪಿ ಹೊಂದಿರತಕ್ಕಂಥ ಒಂದು ಮಿನಿ tractor. ಮಾಡಲ್ ಬಂದು ಈ ಒಂದು tractor ಮಾಡಲ್ ಬಂದು ಎರಡು ಸಾವಿರದ ಹದಿನೆಂಟರ ಮಾಡಲ್ ಸ್ನೇಹಿತರೆ, ಟು ತೌಸಂಡ್ ಏಯ್ಟೀನ್ ಮಾಡಲ್ ಹೊಂದಿರತಕ್ಕಂಥದ್ದು. ಓನರ್ ಬಂದು ಸೆಕೆಂಡ್ ಪಾರ್ಟಿ ಆಗಿರ್ತಾರೆ, ತೊಗೊಳ್ಳೋರು ಥರ್ಡ್ ಪಾರ್ಟಿ ಆಗ್ತಾರೆ ಸ್ನೇಹಿತರೆ. ಈ ಒಂದು ಗಾಡಿ ಸದ್ಯಕ್ಕೆ ಇರ್ತಕ್ಕಂಥದ್ದು ಸೆಕೆಂಡ್ ಪಾರ್ಟಿ ಗಾಡಿ ಸ್ನೇಹಿತರೆ ಇದು. ಇನ್ನು ಈ ಒಂದು tractor ಜೊತೆಗೆ ಒಂದು ಎರಡು ಸಾರಿ ಐರನ್ ವೀಲ್ಗಳು ಕೂಡ ಸೇಲ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ನಾಲ್ಕು ಐರನ್ ವೀಲ್ಗಳು ಪ್ಲಸ್ ಇಂಜಿನ್ ಸೇರಿ ಮಾರಾಟಕ್ಕಾದರೆ ಇಟ್ಟಿರ್ತಕ್ಕಂಥ ಒಂದು ಗಾಡಿ ಸ್ನೇಹಿತರೆ. ಒಂದು tractor ನ ಲೊಕೇಶನ್ ಬಂದು ಬೆಳಗಾವಿ ಜಿಲ್ಲೆ, ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಬೆಟ್ ಬೆಟಸೂರು ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥ ಒಂದು ಗಾಡಿ ಸ್ನೇಹಿತರೆ. ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಬೆಟಸೂರು ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥದ್ದು. ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿದೆ, ಆಲ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇರ್ತಕ್ಕಂಥದ್ದು. ಒಂದು tractor ಜೊತೆಗೆ ಆಗಲೇ ಹೇಳಿದಾಗೆ ಒಂದು ಐರನ್ ವೀಲ್ಗಳು, ಹೈಟ್ಗೆ ಬರೋ ಥರ ಐರನ್ ವೀಲ್ಗಳು, ಕೇವಲ ಏಳು ತಿಂಗಳ ಒಂದು ಐರನ್ ವೀಲ್ಗಳು ಪ್ಲಸ್ ಇಂಜಿನ್ ಸೇರಿ ಮಾರಾಟಕ್ಕಿರ್ತಕ್ಕಂಥ ಈ ಒಂದು tractor. ಈ ಒಂದು tractor ನ ಬೆಲೆ ಬಂದು ಸ್ನೇಹಿತರೆ ಓನರ್ ಪ್ರೈಸ್ ಒಂದು ಮೂರು ಲಕ್ಷ ಐವತ್ತು ಸಾವಿರ ಹೇಳ್ತಾ ಇದ್ದಾರೆ. ಮೂರು ಐವತ್ತು ಹೇಳ್ತಾ ಇದ್ದಾರೆ, ಇನ್ನೂ ಹೆಚ್ಚು ಕಡಿಮೆ ಕೂಡ ಆಗ್ಬೋದು. ಇದೇನು ಫೈನಲ್ ಆಗಲ್ಲ, ಇನ್ನು ಕಡಿಮೆ ಮಾಡಿಬಿಟ್ಟು ಬೇಕಾದ್ರೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಒಳ್ಳೆ ಒಂದು ರೇಟಿಗಿದೆ ಅಂತ ಹೇಳ್ಬೋದು. ಬರೀ ಐರನ್ ವೀಲ್ಗಳೇ ಒಂದು ಲಕ್ಷ ಇದೆ ಸ್ನೇಹಿತರೆ, ಐರನ್ ವೀಲ್ಗಳೇ ಒಂದು ಲಕ್ಷ ಇರತಕ್ಕಂಥದ್ದು. ನೋಡಿ, ಹೆಚ್ಚು ಕಡಿಮೆ ಮಾತಾಡ್ಕೊಳ್ಳಿ. ಓನರ್ ನಂಬರ್ನ ಕೆಳಗಡೆ ಟೈಟಲಲ್ಲಿ ಡಿಸ್ಕ್ರಿಪ್ಷನಲ್ಲಿ ಓನರ್ ನಂಬರ್ ಕೊಟ್ಟಿರ್ತೇನೆ, ಯಾರು ಕೂಡ ಟೈಮ್ ಪಾಸ್ ಕಾಲ್ ಮಾಡಬೇಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆ ಒಂದು ವಿಡಿಯೋ ಇಷ್ಟ ಆಯ್ತು ದಯವಿಟ್ಟು ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಅಥವಾ ಫ್ಯಾಮಿಲಿ ಗ್ರೂಪಲ್ಲಿ ಅಥವಾ ನಿಮ್ಮ ಊರಲ್ಲಿ ಯಾರಿಗಾದ್ರು ಅವಶ್ಯಕತೆ ಇದ್ದರೆ ಅಂಥವ್ರಿಗೆ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ಕಡಿಮೆ ಬೆಲೆಯ tractor ಜೊತೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Thank you friends, thank for watching, bye.